ಯೋಗಿ ವರೇಣ್ಯರು, ಪವಾಡ ಪುರುಷರು, ಈ ನಾಡಿನ ಒಂದು ಶ್ರೇಷ್ಠ ಆಸ್ತಿಯು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಯೋಗೇಂದ್ರರವರೇ, ಎಲ್ಲ ಅವರ ಸಪರಿವಾರವೇ, ಶ್ರೀಮತಿಯವರೇ, ಅವರ ಶ್ರೀಮತಿಯವರೇ, ಮಗ
ದೀಪಕ್.
ದೀಪಕ್ ದೀಪಕ್ರವರೇ, ಡಾಕ್ಟರ್ ದೀಪಕ್ರವರೇ, ದೀಪಕ್ರವರ ಶ್ರೀಮತಿಯವರೇ, ನೆರೆದಿರ್ತಕ್ಕಂಥ ಎಲ್ಲ ಪರಮ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಇಲ್ಲಿ ಮಾತನಾಡೋ ಜಾಗ ಅಲ್ಲ ಇದು.
ದೀಪಕ್. ಡಾಕ್ಟರ್.
ಸುಮ್ಮನೆ ಮೌನವಾಗಿ ಆನಂದ ಪಡೋ ಜಾಗ. ಈಗ ನಿಜಕ್ಕೂ ಹೇಳಬೇಕು ಅಂದ್ರೆ ನಾನು ಮಾತಾಡೋ ಮೂಡೇ ಇಲ್ಲ. ಸ್ವಲ್ಪ ಮೂಡಿತ್ತು. ಈ ಉಳ್ಕೊಳ್ಳೋ ಕುಟೀರ ಇದೆ ನೋಡಿ, ಯಾರಾದ್ರೂ ಬಂದ್ರೆ ಉಳ್ಕೊಳ್ಳೋ ಕುಟೀರ, ಅದ್ರ ಒಳಗೆ ಹೋದಾಗ ಸ್ವಲ್ಪ ಮಾತು ಮೌನ ಆಯಿತು. ಅಲ್ಲಿಂದ ಪಿರಮಿಡ್ ಒಳಗಡೆ ಹೋದೆ. ಪಿರಮಿಡ್ ಅಲ್ಲಿ ಒಂದು ಅರ್ಧ ಗಂಟೆ ಇರೋ ಮನಸ್ಸಿತ್ತು ನನಗೆ. ಇದು ಏನಾಗ್ತಾ ಇದೆ ಅಂತಲೇ ಮನಸ್ಸನ್ನು ಅನಿಸ್ತಿತ್ತು. ಮಾತಿಗೆ ಅಲ್ಲಿ ಏನೋ ಸ್ಥಾನ ಇರಲಿಲ್ಲ. ಆಮೇಲೆ ಒಳಗಡೆ ಇನ್ನೊಂದು ಧ್ಯಾನ ಮಂದಿರಕ್ಕೆ ಹೋದ್ವಿ. ಅಲ್ಲಿ ಒಂದು ಗೂಡಲ್ಲಿ ಒಂದು ಧ್ಯಾನಕ್ಕೆ ಕೂತೆ. ಎದ್ದು ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ಎದ್ದೆ ಎದ್ದೆ. ನನ್ನ ಮಾತಿನ ತಾತ್ಪರ್ಯ ಇಷ್ಟೇ, ಇಲ್ಲಿ ಬರುವವರು, ಇಲ್ಲಿ ದಿನ ಕಳೆಯೋರು ಬಹಳ ಅದೃಷ್ಟ. ಅದು ಅಂತಿಂತ ಅದೃಷ್ಟ ಅಲ್ಲ. ಏನು ಮಾಡಿದರೂ ಜಗತ್ತಿನಲ್ಲಿ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗಲ್ಲ. ಮತ್ತು ಮನಸ್ಸು ಶಾಂತಗೊಂಡಾಗ ಎಷ್ಟು ಸುಖ ಇರುತ್ತೆ ಅನ್ನೋದು ಅರ್ಥ ಆಗಬೇಕು ಅಂದ್ರೆ ಇಂಥ ಜಾಗಗಳಿಗೆ ಬರಬೇಕು.